ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಮೂಡುಗಿಳಿಯಾರು ಗ್ರಾಮ. ವೀಕ್ಷಕರೇ, ಈ ಜಾಗವು ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 2.5 ಕಿಲೋಮೀಟರ್ ದೂರದ ಅಂತರದಲ್ಲಿರ್ತದೆ. ವೀಕ್ಷಕರೇ, ಈ ಜಾಗದ ವಿಸ್ತೀರ್ಣ ಹೇಳುವುದಾದರೆ 3 ಎಕರೆ 60 ಸೆಂಟ್ಸ್ ಜಾಗ. ನೀವಿಲ್ಲಿ ನೋಡ್ಬೋದು, ಈ ಜಾಗದ ಮುಂಭಾಗದಲ್ಲಿ ಸರ್ವಕ್ಷೇಮ ಆಸ್ಪತ್ರೆ ಮತ್ತು ಸಂಶೋಧನಾ ಪ್ರತಿಷ್ಠಾನ ಮೂಡುಗಿಳಿಯಾರು. ಇದರ ಮುಂಭಾಗದಲ್ಲೇ ಬರುವಂತಹ 3 ಎಕರೆ 60 ಸೆಂಟ್ಸ್ ಜಾಗ ಇದು. ಇದು ಜಿಲ್ಲಾ ಪಂಚಾಯತ್ ಡಬಲ್ ರೋಡ್ ಆಗಿರ್ತದೆ. ಇದರ ಮುಂಭಾಗದಲ್ಲೇ ಈ ಜಾಗವು ರೋಡಿಗೆ ಹೊಂದಿಕೊಂಡಂತೆ ಇರ್ತದೆ. ನೀವಿಲ್ಲಿ ನೋಡ್ಬೋದು, ಸಾಕಷ್ಟು ವೆಹಿಕಲ್ಗಳು ಇಲ್ಲಿ ತಿರುಗಾಡ್ತವೆ. ಇಲ್ಲಿ ಕಾಣ್ತಾ ಇರುವುದೇ ಇದೇ ಜಾಗ ಆಗಿರ್ತದೆ. ವೀಕ್ಷಕರೇ, ನೀವು ಅಲ್ಲಿ ನೋಡ್ಬೋದು, ಸಣ್ಣ ಒಂದು ಜಂಕ್ಷನ್ ಇದೆ, ಟಿ ಜಂಕ್ಷನ್ ಅಲ್ಲಿ. ಹಾಗೆ ಈ ಜಾಗದ ಒಳಭಾಗಕ್ಕೆ ಹೋಗ್ಲಿಕ್ಕೆ ಒಂದಿಷ್ಟು ದಾರಿಯನ್ನು ಮಾಡಿದ್ದಾರೆ ಹೀಗೆ. ಆದರೆ ಇದು ದಾರಿ ಅಂತೇಳಿ ಅಲ್ಲ, ಈ ಜಾಗವು ಉದ್ದಕ್ಕೆ ರೋಡನ್ನು ಹೊಂದ್ಕೊಂಡಿರ್ತದೆ. ಜಸ್ಟ್ ಹೀಗೆ ಲಾರಿ ಒಳಗಡೆ ಬರ್ಲಿಕ್ಕೆ ಮಾತ್ರ ಈ ವೇ ತರ ಮಾಡಿದ್ದಾರೆ ಅಷ್ಟೇ. ಈ ಭಾಗದಲ್ಲಿ ಇರುವಂಥದ್ದು ಎಲ್ಲ ಜಾಗವೂ ಹೌದು, ರೋಡಿಗೆ ಹೊಂದ್ಕೊಂಡೇ ಇರ್ತದೆ. ಈ ಕಾಂಕ್ರೀಟ್ ರೋಡಿಗೆ ಕ್ಲೀನ್ ಮತ್ತೆ ಲೆವೆಲ್ ಆಗಿದೆ ಜಾಗ. ಮಣ್ಣು ತುಂಬಿಸಿ ಎತ್ತರ ಮಾಡ್ಕೊಳ್ಬೇಕು ಆ ಥರದ ಪ್ರಮೇಯ ಏನು ಇಲ್ಲ, ರೋಡ್ ಲೆವೆಲ್ ಇದೆ. ಜಾಗದ ಒಟ್ಟು ವಿಸ್ತೀರ್ಣ ಇನ್ನೊಮ್ಮೆ ಹೇಳುವುದಾದ್ರೆ 3 ಎಕರೆ 60 ಸೆಂಟ್ಸ್ ಆಗ್ತದೆ. ಗ್ರಾಮ ಮೂಡುಗಿಳಿಯಾರು. ಇದು ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 2.5 ಕಿಲೋಮೀಟರ್ ದೂರದಲ್ಲಿರ್ತದೆ. ವೀಕ್ಷಕರೇ, ಈ ಜಾಗವನ್ನು ಸಣ್ಣ ಸಣ್ಣ ಸೈಟ್ಗಳನ್ನಾಗಿ ಮಾಡಿ ಲೇಔಟ್ ಥರ ಮಾಡಲಿಕ್ಕೂ ಕೂಡ ಅವಕಾಶ ಇದೆ. ಹಾಗೆ ಇನ್ನಿತರೆ ವಾಣಿಜ್ಯ ಉದ್ದೇಶಕ್ಕೂ ಕೂಡ ಬಳಸ್ಕೊಳ್ಬೋದು. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸು ಅಥವಾ ಇತರೆ ವಾಣಿಜ್ಯ ಉದ್ದೇಶಕ್ಕೆ ಬಳಸ್ಕೊಳ್ಳಿಕ್ಕೆ ಕೂಡ ಅವಕಾಶ ಇದೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 2.5 ಕಿಲೋಮೀಟರ್ ದೂರ ಆಗಿರುವುದರಿಂದ ತುಂಬ ಹತ್ರನೇ ಇದೆ. ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆಂಟ್ಸಿಗೆ 75,000 ರೂಪಾಯಿಗಳು. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ಈ ಜಾಗದ ಮ್ಯಾಪ್ ನಕ್ಷೆಯನ್ನು ವಿಡಿಯೋ ಎಂಡ್ನಲ್ಲಿ ಕೊಟ್ಟಿರ್ತೇವೆ, ಅದರಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಜಾಗ ಚೌಕಾಕಾರದಲ್ಲಿದೆ ಮತ್ತು ಕ್ಲೀನ್ ಅಂಡ್ ಲೆವೆಲ್ ಇದೆ. ಪೂರ್ವಾಭಿಮುಖವಾಗಿ ಇದೆ. ಪೂರ್ವ ದಿಕ್ಕಿನಲ್ಲಿ ರೋಡ್ ಬರ್ತದೆ.
ವೀಕ್ಷಕರೇ ನೋಡಿ, ನಾವು ಆಗ ತೋರಿಸಿದ್ವಲ್ಲ ಮೊದಲು, ಮುಂಭಾಗದಲ್ಲಿ ಸರ್ವಕ್ಷೇಮ ಆಸ್ಪತ್ರೆ. ಜಾಗದ ರೆಕಾರ್ಡ್ಸ್ನ ಬಗ್ಗೆ ಮಾತಾಡೋದಾದರೆ ಲೀಗಲಿ ವೆರಿಫೈ ಆಗಿದೆ. ಹಾಗೆ ಈ ಜಾಗದ ಮೇಲೆ ಯಾರಿಗೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರೆ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ, ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.